ವಿಶ್ವನಾಥ ಪ್ರತಾಪ ಸಿಂಗ್ ಭಾರತದ ಪ್ರಧಾನಮಂತ್ರಿಗಳಲ್ಲೊಬ್ಬರು. ಇವರು ವಿ ಪಿ ಸಿಂಗ್ ಎಂದೇ ಹೆಚ್ಚು ಪರಿಚಿತರು. ಇವರು ಜೂನ್ ಇಪ್ಪತ್ತೈದು ಸಾವಿರದ ಒಂಬೈನೂರ ಮೂವತ್ತೊಂದರಂದು ಜನಿಸಿದ್ರು. ಅಲಹಾಬಾದ್ ಕ್ಷೇತ್ರದಿಂದ ರಾಜಕೀಯವನ್ನ ಪ್ರವೇಶಿಸಿದ್ರು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾದರು. ಆಗ ಆ ರಾಜ್ಯದಲ್ಲಿ ನಡೆಯುತ್ತಿದ್ದ ಡಕಾಯಿತಿಗಳನ್ನ ಸಂಪೂರ್ಣವಾಗಿ ಮಟ್ಟ ಹಾಕಿದ್ರು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ರಾಜೀವ್ ಗಾಂಧಿಯವರ ನೇತೃತ್ವದ ಕೇಂದ್ರ ಸರ್ಕಾರದಲ್ಲಿ ಹಣಕಾಸು ಮಂತ್ರಿಯಾದರು. ಬೊಫೋರ್ಸ್ ಹಗರಣದ ನಂತರ ಕಾಂಗ್ರೆಸ್ ಪಕ್ಷ ಹಾಗೂ ಲೋಕಸಭೆ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಜನಮೋರ್ಚಾ ಪಕ್ಷದ ಮೂಲಕ ಲೋಕಸಭೆಗೆ ಆಯ್ಕೆಯಾದರು. ಜನಮೋರ್ಚಾ, ಜನತಾ ಪಕ್ಷ, ಲೋಕದಳ ಮತ್ತು ಕಾಂಗ್ರೆಸ್ ಎಸ್ ವಿಲೀನಗೊಂಡು ಜನತಾದಳದ ಉದಯವಾಯಿತು. ಮುಂದೆ ಜನತಾದಳದ ಮೂಲಕ ಲೋಕಸಭೆ ಪ್ರವೇಶಿಸಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಡಿಸೆಂಬರ್ ಎರಡರಿಂದ ಸಾವಿರದ ಒಂಬೈನೂರ ತೊಂಬತ್ತರ ನವೆಂಬರ್ ಹತ್ತರವರೆಗೆ ಭಾರತದ ಏಳನೇ ಪ್ರಧಾನಮಂತ್ರಿಯಾಗಿ ಅಧಿಕಾರ ನಿರ್ವಹಿಸಿದರು. ಇವರು ಮಂಡಲ್ ಸಮಿತಿಯ ಬಗ್ಗೆ ತೆಗೆದುಕೊಂಡ ಇವರ ನಿರ್ಧಾರ ಇವರ ರಾಜಕೀಯ ಜೀವನಕ್ಕೆ ಮುಳುವಾಯಿತು. ಹೌದು, ಸಿಂಗ್ ಸ್ವತಃ ಸಾಮಾಜಿಕ ನ್ಯಾಯಕ್ಕೆ ಸಂಬಂಧಿಸಿದ ವಿಷಯಗಳ ಕುರಿತು ರಾಷ್ಟ್ರೀಯ ಮಟ್ಟದಲ್ಲಿ ಮುಂದುವರಿಯಲು ಬಯಸಿದ್ರು. ಇದು ಉತ್ತರ ಭಾರತದಲ್ಲಿ ಜನತಾದಳವನ್ನು ಬೆಂಬಲಿಸಿದ ಜಾತಿ ಒಕ್ಕೂಟವನ್ನು ಬಲಪಡಿಸುತ್ತದೆ ಮತ್ತು ಅದಕ್ಕೆ ಅನುಗುಣವಾಗಿ ಸಾರ್ವಜನಿಕ ವಲಯದಲ್ಲಿನ ಎಲ್ಲ ಉದ್ಯೋಗಗಳಲ್ಲಿ ನಿಗದಿತ ಕೋಟಾವನ್ನು ಐತಿಹಾಸಿಕವಾಗಿ ಅನುಕೂಲಕರ ಎಂದು ಕರೆಯಲ್ಪಡುವ ಇತರ ಹಿಂದುಳಿದ ವರ್ಗಗಳ ಸದಸ್ಯರಿಗೆ ಮೀಸಲಿಡಬೇಕೆಂದು ಸೂಚಿಸಿದ ಮಂಡಲ್ ಆಯೋಗದ ಶಿಫಾರಸುಗಳನ್ನು ಜಾರಿಗೆ ತರಲು ನಿರ್ಧರಿಸಿದರು. ಈ ನಿರ್ಧಾರವು ಉತ್ತರ ಭಾರತದ ನಗರದ ಪ್ರದೇಶಗಳಲ್ಲಿನ ಮೇಲ್ಜಾತಿಯ ಯುವಕರಲ್ಲಿ ವ್ಯಾಪಕ ಪ್ರತಿಭಟನೆಗಳಿಗೆ ಕಾರಣವಾಯಿತು. ಎರಡ್ ಸಾವಿರದ ಎಂಟರಲ್ಲಿ ಸುಪ್ರೀಂ ಕೋರ್ಟ್ ಒಬಿಸಿ ಮೀಸಲಾತಿಯನ್ನ ಎತ್ತಿ ಹಿಡಿಯಿತು. ಪ್ರತಿಭಟನೆಗಳು ಮತ್ತು ಗಲಭೆಗಳು, ಸಾಂಸ್ಕೃತಿಕವಾಗಿ ವಿಶಿಷ್ಟ ಲಕ್ಷಣಗಳ ಬಂದ್ಗಳು, ಧರಣಿಗಳು ನಡೆದವು. ಇದರ ನಡುವೆ ಪೊಲೀಸರು ಮುಷ್ಕರಗಳ ವ್ಯಾಪ್ತಿ ಮತ್ತು ಅವಧಿಯನ್ನ ವಿಸ್ತರಿಸುವುದನ್ನ ತಡೆದರು ಮತ್ತು ಕೆಲವು ಮುಷ್ಕರ ಚಟುವಟಿಕೆಗಳು ಸಂಬಂಧಿಸಿದಂತೆ ತಡೆದರು. ಯಾವುದೇ ಒಂದು ಪ್ರದರ್ಶನದ ವಿರುದ್ಧ ಸೇನಾ ಘಟಕಗಳನ್ನು ಸಜ್ಜುಗೊಳಿಸಲು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನ ಹೆಚ್ಚಾಗಿ ಘೋಷಿಸಲಾಗಲಿಲ್ಲ. ಈ ಮುಷ್ಕರವು ಮಂಡಲ್ ಆಯೋಗದ ವರದಿಗೆ ಹೆಚ್ಚಿನ ಜನಪ್ರಿಯತೆಯನ್ನು ನೀಡಲು ಸಹಾಯ ಮಾಡಿತು ಮತ್ತು ಒಬಿಸಿ ಜಾತಿಗಳ ರಾಜಕೀಯ ಗುಂಪನ್ನು ಉತ್ತೇಜಿಸಿತು. ಇದು ನಂತರ ಪ್ರಾದೇಶಿಕ ರಾಜಕೀಯ ಪಕ್ಷಗಳು ಮತ್ತು ಬಲವಾದ ಪಕ್ಷಗಳು ಮತ್ತು ಕಾಂಗ್ರೆಸ್ ಮತ್ತು ಬಿಜೆಪಿ ಹೊರತುಪಡಿಸಿ ಇತರ ಪಕ್ಷಗಳ ಬಲವರ್ಧನೆಗೆ ಸಾಕಷ್ಟು ಸಹಾಯ ಮಾಡಿತು. ಹಿಂದುಳಿದ ಜಾತಿಯ ಮತಗಳು ನಷ್ಟವಾದ ಕಾರಣ ಯಾವುದೇ ಪಕ್ಷವೂ ಅದನ್ನು ವಿರೋಧಿಸಲಿಲ್ಲ. ಇತರ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ಜಾರಿಗೆ ಬಂದ ನಂತರವೂ ಅವರನ್ನು ಅವರು ಎಂದಿಗೂ ಸ್ವೀಕರಿಸಲಿಲ್ಲ ಮತ್ತು ಅವರ ಮೇಲ್ಜಾತಿಯ ಮತದಾರರು ಸಹ ಅವರನ್ನ ನಂಬಬೇಕಾಗಿಲ್ಲ. ನಂತರ ಉತ್ತರ ಪ್ರದೇಶ, ಬಿಹಾರ, ಮಧ್ಯಪ್ರದೇಶ ಮತ್ತು ರಾಜಸ್ಥಾನದಲ್ಲಿ ರಾಜಕೀಯ ಅಧಿಕಾರವನ್ನ ಪಡೆಯಲು ಒಬಿಸಿ ನಾಯಕರು ತಮ್ಮ ರಾಜಕೀಯ ಶಕ್ತಿಯನ್ನ ಬಳಸಿಕೊಂಡರು ಮತ್ತು ಇದರಿಂದ ಮೇಲು ಮತ್ತು ಕೆಳಜಾತಿಗಳನ್ನ ಮೀರಿಸಿದರು. ಒಬಿಸಿ ನಾಯಕರು ಕೆಳಜಾತಿಯ ನಾಯಕರೊಂದಿಗೆ ಅಧಿಕಾರ ಹಂಚಿಕೊಳ್ಳುವುದನ್ನು ತಿರಸ್ಕರಿಸಿದರು. ಈ ಎಲ್ಲ ಬದಲಾವಣೆಗಳನ್ನು ವಿ ಪಿ ಸಿಂಗ್ ಅವರು ಜಾರಿಗೆ ತಂದರು.